ಸಿದ್ದು ಡಿಕೆ ಕುರ್ಚಿ ಕದನ ಕ್ಲೈಮ್ಯಾಕ್ಸ್. ನವೆಂಬರ್ ಕೊನೆಯಲ್ಲಿ ಸಿಎಂ ಡಿಸಿಎಂ ಡೆಲ್ಲಿ ಪ್ರವಾಸ. ಇಪ್ಪತ್ತೊಂಬತ್ತರಂದು ರಾಹುಲ್ ಸೋನಿಯಾ ಕೆಸಿವಿ ಸಭೆ. ಡೆಲ್ಲಿಯಲ್ಲಿ ರಾಹುಲ್ ಜೊತೆ ಖರ್ಗೆ ಚರ್ಚೆ. ಸಂಜೆ ಹೈಕುರ್ಚಿ ಸಂದೇಶ ಹೊತ್ತು ಬೆಂಗಳೂರಿಗೆ ವಾಪಸ್. ಸಿಎಂ ಡಿಸಿಎಂ ಜೊತೆ ಸಂಧಾನ ಸಾಧ್ಯತೆ. ಐಎಎಸ್ ಅಧಿಕಾರಿ ಬೀಳಗಿ ದುರ್ಮರಣ ಪ್ರಕರಣ. ಚಿಕಿತ್ಸೆ ಫಲಿಸದೆ ಈರಣ್ಣ ಸಿರಸಂಗಿ ಸಾವು. ಮಧ್ಯಾಹ್ನ ರಾಮದುರ್ಗದಲ್ಲಿ ಅಗಲಿದ ಅಧಿಕಾರಿಯ ಅಂತ್ಯ ಸಂಸ್ಕಾರ. ರಾಬರ್ಸ್ ಹಿಡಿಯಲು ಟೋಲ್ ಸಿಬ್ಬಂದಿ ವೇಷ. ಪೊಲೀಸರ ಕಾರ್ಯಾಚರಣೆಯೇ ಬಲು ರೋಚಕ. ಕೊನೆಗೆ ರೈಲ್ವೆ ಸ್ಟೇಷನ್ನಲ್ಲಿ ಆರೋಪಿಗಳು ಲಾಕ್.